ಸಾಲಬಾಧೆಯಿಂದ ರೈತನ ಆತ್ಮಹತ್ಯೆ. ಎಸ್ ವೀಕ್ಷಕರೇ, ಅಫಜಲಪುರ ತಾಲೂಕಿನ ಗತ್ರಗ ಗ್ರಾಮದ ರೈತ ಚಂದ್ರಕಾಂತ್ ಬೇಲೂರ್ ಸಾಲಬಾಧೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಇಂದು ನಡೆದಿದೆ. ಈ ರೈತನ ಶವವನ್ನು ಅಫಜಲಪುರ ಪಟ್ಟಣದ ತಹಸೀಲ್ ಕಾರ್ಯಾಲಯದ ಎದುರುಗಡೆ ಬರುವ ರಾಜ್ಯ ಹೆದ್ದಾರಿ ಮಧ್ಯದಲ್ಲಿ ಶವವನ್ನು ಇಟ್ಟುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ರೈತನಿಗೆ ನ್ಯಾಯ ಸಿಗುವವರೆಗೂ ಜಾಗ ಬಿಟ್ಟು ಕದಲುವುದಿಲ್ಲ. ದಿನ ಬೆಳಗ್ಗೆ ಎದ್ದರೆ ಸಾಕು, ಎಲ್ಲ ರಾಜಕಾರಣಿಗಳಿಗೆ ರೈತ ಬೆಳೆದ ನಾಷ್ಟಾ ಡಿನ್ನರ್ ಬೇಕು. ಆದರೆ ರೈತನ ಕಷ್ಟಕ್ಕೆ ನೀವು ಯಾರು ಸ್ಪಂದಿಸುತ್ತಿಲ್ಲ. ಒಂದು ತಿಂಗಳಲ್ಲಿ 7 ಜನ ರೈತರ ಆತ್ಮಹತ್ಯೆಯಾಗಿದ್ದರೂ ಒಬ್ಬನೇ ಒಬ್ಬ ರಾಜಕಾರಣಿಯಾಗಲಿ ಅಧಿಕಾರಿಗಳಾಗಲಿ ಕುಟುಂಬಸ್ಥರ ಗೋಳು ಕೇಳುತ್ತಿಲ್ಲ ಎಂದು ಅವ್ವಣ್ಣ ಮ್ಯಾಕೇರಿ ಆಕ್ರೋಶ ವ್ಯಕ್ತಪಡಿಸಿದರು. ಘಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕಿನ ಶಾಸಕರಾದ MY ಪಾಟೀಲರು ಮಾತನಾಡಿ, ಆತ್ಮಹತ್ಯೆ ಮಾಡಿಕೊಂಡಿರುವ ಚಂದ್ರಕಾಂತ್ ಬೇಲೂರ್ ಅವರ ಕುಟುಂಬಕ್ಕೆ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಹಣ ಪರಿಹಾರ ನೀಡುತ್ತೇವೆ ಎಂದು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸಂಜಯ್ ಕುಮಾರ್ ದಾಸರ್, ಜಿಲ್ಲಾ ಕೃಷಿ ಅಧಿಕಾರಿಗಳು PSI Somling Wadiyar, Ramesh Hugar, Siddharth Basrigid, Prakash Jamadar, Mallayya Karabantnal, Gatriga ಗ್ರಾಮದ ಗ್ರಾಮಸ್ಥರು ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ದೊಡ್ಡ ದೊಡ್ಡ ಪೋಸ್ಟ್ಗಳು ಬೇಕು, ಆದ್ರೆ ರೈತರು ಸತ್ರ ಅವ್ರ ಜೀವಕ್ಕೆ ಜವಾಬ್ದಾರಿ ಇಲ್ಲ ಅನ್ನುವಂಥ ಒಂದು ನೋವಿನ ಸಂಗತಿ ಇವತ್ತು ದಿವಸ ಹೇಳ್ತಾ ಇದ್ದು ಬಂದ್ರು. ಏನು ರೈತರು ಅಂದ್ರೆ ಇವತ್ತಿನ ದಿವಸ ಕಣ್ಣಿನ ಕಸ ತಿಳ್ಕೊತಾರ. ಒಂದು ಮಾತು ನಿಮಗೆ ಹೇಳ್ತಾ ಇದ್ದೀನಿ, ಯಾವ ರೀತಿಯಾಗಿ ಈ ಒಂದು ನಿಸರ್ಗಕ್ಕ ಒಂದು ಮನುಷ್ಯ ಗಾಳಿ ಅರ್ಧ ತಾಸು ಗಾಳಿ ಇಲ್ಲಪ್ಪ ಅಂದ್ರೆ ಮನುಷ್ಯ ಬದುಕಲಿಕ್ಕೆ ಆಗ್ತದ?
ಎಲ್ಲ ಲಿಂಗ ಹಚ್ಚಿರ, ಎಲ್ಲ ಲಿಂಗ ಹಚ್ಚಲತ್ತನ.
ಅರ್ಧ ತಾಸು ಗಾಳಿ ಇಲ್ಲ ಅಂದ್ರೆ ಮನುಷ್ಯ ಬದುಕಲಿಕ್ಕೆ ಆಗ್ತದ? ಒಂದ್ ತಿಂಗಳು ನೀರಿಲ್ಲ ಅಂದ್ರೆ ಮನುಷ್ಯ ಬದುಕಲಿಕ್ಕೆ ಆಗ್ತದ? ಅದೇ ರೈತ ಬೆಳೆದಂತ ಏನು ಅನ್ನ ಇವತ್ತಿನ ದಿವಸ 15 ದಿನ ತಿಂಗಳೈತಪ್ಪ ಅಂದ್ರ ಯಾವ MLA, MP, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ನೀವು ಅಧಿಕಾರಿಗಳು, ನೀವೇನು ರೊಕ್ಕ ತಿಂದು ಬದುಕ್ತೀರಿ?
ಹಚ್ಚ್ರಿ, ನನಗೆ ಹಚ್ಚಲತ್ತನ.
ನೀವೇನು ರೊಕ್ಕ ತಿಂದು ಬದುಕ್ತೀರಿ? ಏನ್ ನೀವು AC ತಿಂದು ಬದುಕ್ತೀರಿ? ನೀವು ಅಧಿಕಾರ ತಿಂದು ಬದುಕ್ತೀರಿ? ಇದೇ ರೈತ ಬೆಳೆದಂತ ಇವತ್ತ ಉತ್ಪನ್ನಗಳು ತೆಗೆದುಕೊಂಡು ಬದುಕ್ತಾ ಇದ್ದೀರಿ. ಇವತ್ತಿನ ದಿವಸ ಈ ರೈತ ಇದೇ ರೀತಿ ಆತ್ಮಹತ್ಯೆ ಮಾಡ್ಕೊಂಡ್ರ ನಿಮಗೆ ಮುಂದಿನ ದಿನಗಳಲ್ಲಿ ಉಳುಗಾಲ ಇಲ್ಲ ಅಂತ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಏನ್ ಅನ್ಕೊಂಡ್ರಿ ರೈತರಂದ್ರೆ ಇವತ್ತಿನ ದಿವಸ ರೈತ ಎಷ್ಟು ಕಷ್ಟ ಅಂತ್ಯ ಹಾಡುವರೆಗೂ ಬಿಡಲ್ಲ ನಾವು. ಈ ಒಂದು ನಮ್ಮ ಚಂದ್ರಕಾಂತ್ ಬೇಲೂರಿ ಅವರಿಗೆ ಒಂದು ಮೊದಲನೇದಾಗಿ ಆ ಕುಟುಂಬಕ್ಕೆ ಏನು 50 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಬೇಡಿಕೆಯನ್ನು ಹೇಳ್ತೇವೆ. ಮತ್ತು ಆ ಒಂದು ಕುಟುಂಬದ ಹೆಸರಿನ ಮೇಲಿರುವಂತ ಎಲ್ಲ ರೈತರ ಸಾಲವನ್ನು ಕೂಡ ಮನ್ನಾ ಮಾಡಬೇಕು. ಆ ಕುಟುಂಬ ಇವತ್ತ ಬೀದಿಗೆ ಬಂದದ, ಆ ಕುಟುಂಬದ ನಿರ್ವಹಣೆಗಾಗಿ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು.
ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು ಮತ್ತು ಇವತ್ತ ಅವರ ಮಕ್ಕಳಿಗೆ ಇವತ್ತಿನ ದಿವಸ ಉಚಿತವಾದಂತಹ ಶಿಕ್ಷಣವನ್ನು ಕೊಡಬೇಕು. ಈ ರೀತಿಯಾದಂಥ ಬೇಡಿಕೆಗಳನ್ನು ಕೊಟ್ಟು ಏನು ಜಿಲ್ಲೆಯಲ್ಲಿ ಇವತ್ತಿನ ದಿವಸ ನಾವು ಒಂದು ತಿಂಗಳಲ್ಲಿ 6 ಆತ್ಮಹತ್ಯೆ ಮಾಡ್ಕೊಂಡರಿ. 6 ಆತ್ಮಹತ್ಯೆ ಮಾಡ್ಕೊಂಡ್ರ. ಮೊನ್ನೆ ನಾವು ಕಣ್ಣಿ ಗ್ರಾಮಕ್ಕೆ ಹೋಗಿದ್ದೆವು. ಆ ತಾಯಿಯ ಅಕ್ರಂದನ, ಆ ತಾಯಿ ಅಳೋದು ನೋಡಿ ನಾವು ಫೇಸ್ಬುಕ್ ಬಿಟ್ಟು ನೀವು ನೋಡಿರ್ಬೋದು. ಆ ಅಳೋದು ನೋಡಿದ್ರೆ ಕಳ್ಳ ಕೆತ್ತಿ ಇವತ್ತು ಕಣ್ಣೇ ಬರ್ತದೆ. ಇವತ್ತು ದಿವಸ ನಾಚಿಕೆ ಇಲ್ಲ ಈ ಸರ್ಕಾರ, ನಾಚಿಕೆ ಇಲ್ಲ ಈ ಸರ್ಕಾರಕ್ಕೆ. ಯಾರಿಗೆ ಜವಾಬ್ದಾರಿ ಇದಕ್ಕ? ಅದಕ್ಕೆ ನಾವು ಸುಮ್ಮನೆ ಕೂಡಲ್ಲ. ಇವತ್ತ ಜಿಲ್ಲಾಧಿಕಾರಿ ಇವತ್ತು ಬರಬೇಕು, ಮೊನ್ನೆ ಶಾಸಕರು ಇಲ್ಲಿ ಬರಬೇಕು. ಇವತ್ತಿನ ದಿವಸ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಆಡಬೇಕು. ಇವತ್ತ ನಾವೆಲ್ಲರೂ ಇವತ್ತ ಪಕ್ಷಾತೀತವಾಗಿ, ನಾವೆಲ್ಲರೂ ಇವತ್ತಿನ ದಿವಸ ಜಾತ್ಯತೀತವಾಗಿ ಇವತ್ತಿನ ದಿವಸ ಕೇವಲ ಒಬ್ಬ ಚಂದ್ರಕಾಂತ್ ಬೇಲೂರೆ ಒಬ್ಬರಿಗೆ ಆಗಿಲ್ಲ ಇವತ್ತಿನ ದಿವಸ ಆತ್ಮಹತ್ಯೆ, ನಮ್ಮ ಎಲ್ಲರ ಮನೆಗೆ ಆಗ್ಯದ ತಿಳ್ಕೊಂಡು ಎಲ್ಲರೂ ಬಂದು ಇದಕ್ಕೆ ಸಹಕಾರ ಕೊಡಬೇಕು ಅಂತಾಗ ಮಾತ್ರ ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾವ. ಏನು ನಾವೇನು ಯಾವುದೇ ಒಂದು ಅಧಿಕಾರ ಆಸೆಗಾಗಿ ಈಗೇನು ಚುನಾವಣೆಗಳೆಲ್ಲ ಯಾವ MLA MP ಏನು ಅಧಿಕಾರ ಮಾಡುವಂಥ ಅವಶ್ಯಕತೆ ನಮಗಿಲ್ಲ. ಈ ಒಂದು ಏನು ಅತ್ಯಂತ ಶೋಷಿತ ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ. ಈ ಜನರಿಗೆ ಇವತ್ತಿನ ದಿವಸ ಸಾಮಾಜಿಕವಾಗಿ, ಆರ್ಥಿಕವಾಗಿ ಇವತ್ತು ಮುಖ್ಯವಾಹಿನಿಗೆ ಬರಬೇಕು, ಸಮಾಜ ನಿರ್ಮಾಣ ಆಗಬೇಕು. ಈ ದೇಶದಲ್ಲಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಂತೆ ಸಮಾಜದಲ್ಲಿರುವಂಥ ಅತ್ಯಂತ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು. ಅವರಿಗೆ ನ್ಯಾಯ ಸಿಕ್ಕಾಗ ಮಾತ್ರ ಇವತ್ತ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕನ್ನುವ ಒಂದು ಏಕೈಕ ಉದ್ದೇಶದಿಂದ ಇವತ್ತಿನ ದಿವಸ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದೀವಿ ಬಂಧುಗಳೇ. ಆದ್ದರಿಂದ ಇವತ್ತಿನ ದಿವಸ ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ರಿಗೆ ನಾವು ವಿನಂತಿ ಮಾಡಿ ಕೇಳ್ಕೊಳ್ಳೋದಂದ್ರ, ಇವತ್ತ ಚಂದ್ರಕಾಂತ್ ಬೇಲೂರಿ ಅವರು ಒಬ್ಬ ಪ್ರಗತಿಪರ ರೈತ, ಸುಮಾರು 40 ಎಕರೆ ಜಮೀನಿದ್ದಂತ ರೈತ ಇವತ್ತಿನ ದಿವಸ. ಅಂತ ರೈತನ ಪರಿಸ್ಥಿತಿ ಇವತ್ತಿನ ದಿವಸ ಹಾದಿ ಹೆಣ ಆಗಿ ಇವತ್ತಿನ ದಿವಸ ರೋಡ್ ಮೇಲೆ ಬೀಳುವಂತ ಪರಿಸ್ಥಿತಿ ಬಂದದ. ಬಂಧುಗಳೇ, ನಿಮಗೆ ರೈತರ ಪರಿಸ್ಥಿತಿ ಯಾವ ಮಟ್ಟಿಗೆ ಅದಲ್ಲಕ್ಕ ಒಂದು ಸರ್ಕಾರನೂ ಕೂಡ ಕಿವಿ ಇಟ್ಟು ಕೇಳಬೇಕು. ಮೊನ್ನೆ ನಮ್ಮ ಗುರುಮಿಟ್ಕಲ್ MLA ಅವರಾದಂಥ ಶಾಣು ಕಂದಕೂರ್ ಅವ್ರು ಹೇಳ್ತಾರ, ಏನು ಇದೆ ಬಾಜು ಆಂಧ್ರ ಪ್ರದೇಶದಲ್ಲಿ ಮೇದಕ್ ಅನ್ನುವಂಥ ಜಿಲ್ಲೆಯಲ್ಲಿ ಒಬ್ಬ ರೈತ, ಕೇಳ್ರಿ ಹೆಂಗ ಹೇಳ್ತಾ ಇದ್ದೀನಿ, ಒಬ್ಬ ರೈತ ಅವನ ಮಗನಿಗೆ ಕೂಲಿ ಕರ್ಕೊಂಡು ಹೋಗ್ತಾನ. ಅವ ಏನು ಒಂದು ಮಾತು ಹೇಳ್ತಾನ, ನೋಡಪ್ಪ ನೀ ಏನಾದರೂ ಆಗು, ರೈತ ಮಾತ್ರ ಆಗ್ಬೇಡ, ಇದು ನನ್ನ ಕೊನೆ ಆಸೆ ಅದ. ಈ ರೈತ ಆದ್ಯಪ್ಪ ಅಂದ್ರೆ ಈ ದೇಶದಲ್ಲಿ ಬದುಕಲಿಕ್ಕೆ ನಿನಗೆ ಸಾಧ್ಯ ಇಲ್ಲ, ಅದಕ್ಕೆ ನೀ ರೈತ ಆಗ್ಬೇಡ ಅಂತ ಹೇಳಿ ಹೇಳಿ ಬಂದು ಇವತ್ತ ಮನೆಯಲ್ಲಿ ಆತ್ಮಹತ್ಯೆ ಮಾಡ್ಕೋತಾನೆ. ಇವತ್ತಿನ ದಿವಸ ಆತ್ಮಹತ್ಯೆ ಮಾಡ್ಕೋತಾನೆ. ರೈತರ ಪರಿಸ್ಥಿತಿ ಅಂತ ಒಂದು ಗಂಭೀರ ಪರಿಸ್ಥಿತಿ ಇದೆ ಇವತ್ತಿನ ದಿವಸ. ಯಾವ ರೈತನು ಕೂಡ ಅವನ ಮಗನಿಗೆ ರೈತ ಆಗ್ಲಿಕ್ಕೆ ಹೇಳ್ತಾ ಇರಲಿಲ್ಲ. ಯಾವ ರೈತನು ಕೂಡ ಇವತ್ತಿನ ದಿವಸ ಆ ರೈತ ಕೇಳ್ಕೊಳ್ಳೋದೇನಂದ್ರ, ಏನು ಯಾವ ಪರಿಸ್ಥಿತಿ ಇವತ್ತಿನ ದಿವಸ ರೈತಂದದ.
ಇವತ್ತ ಬೆಳೆ ವಿಮೆ ಮಾಡಿಸ್ತಾರ. ಬೆಳೆ ವಿಮೆ ಇಫ್ಕೋ ಒಂದು ಕಂಪ್ನಿ ಕೊಟ್ಟಿದ್ದೀರಿ ನೀವು. ಅವರು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಟೀಮ್ದವ್ರಿಗೆ ರೊಕ್ಕ ಕೊಡ್ತಾರ, ಯಾರು ಮನ್ಸಿಗೆ ಬರ್ತಾರ, ಅನುಕೂಲ ಆಗಿದ್ ಮಾಡ್ತಾರ. ಆದ್ರೆ ಒಂದೇ ಒಂದು ಇನ್ಸೂರೆನ್ಸ್ ಸರಿಯಾಗಿ ಮಾಡ್ತಾರೆ. ಅದರಂತೆ ಇವತ್ತ ಕಳೆದ ವರ್ಷ ಏನ್ ಇದೇ ರೀತಿ ನೆಟ ಹೊಡೆದಂತ ಸಂದರ್ಭದಲ್ಲಿ ಇವತ್ತ ರೈತರಿಗೆ ನೀವೇ ಇವತ್ತಿನ ದಿವಸ ಮುಂದಾಗಿ, ನೀವೇ ಮುಂದಾಗಿ, ನೀವೇ ಹೋರಾಟ ಮಾಡೋ ಮುಖಾಂತರ 733 ಕೋಟಿ ರೂಪಾಯಿ ಪರಿಹಾರ ಕೊಡಿಸಿದ್ರು. ರೈತರು ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಇವತ್ತಿನ ದಿವಸ ಸುಮಾರು 3 ತಿಂಗಳಿಂದ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಜಿಮ್ಸ್ ಅಲ್ಲಿ ಬಂದಿರೋ ಮೊನ್ನೆ ಮುಖ್ಯಮಂತ್ರಿಗಳು, ನಾವು ಅವರಿಗೆ ಮುತ್ತಿಗೆ ಹಾಕಿದಾಗ ಹೇಳಿದ್ರು, ನಾ ಎರಡೇ ದಿವಸನಾಗ ರೈತರಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರು. ಅದಲ್ಲದೆ ಇವತ್ತು ದಿವಸ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಮಂಗಶೆಟ್ಟಿ ಇನ್ನಿತರ ಎಲ್ಲ ರೈತ ಹೋರಾಟಗಳು, ಮಾಂತು, ನಮ್ಮ ರಮೇಶ್ ಇಂಥವರೆಲ್ಲ ಹೋರಾಟಗಳ ಮುಖಾಂತರ ಒತ್ತಡ ತಂದಾಗ, ಇಲ್ಲ, ಎರಡೇ ದಿವಸನೇ ಮಾಡ್ತೀವಿ ಅಂತ ಹೇಳಿ. ಯಾಕೆ ಮಾಡ್ತಾ ಇಲ್ಲ? ಒಮ್ಮೆ ಆಗಲ್ಲ ಅಂತ ಹೇಳ್ಬಿಡ್ರಿ ಎಲ್ಲರೂ ಕೂಡಿ. ಇವತ್ತ ರೈತ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ 80% ರೈತರು. ಕಲಬುರಗಿ ಜಿಲ್ಲೆಯಲ್ಲಿ 20 ಲಕ್ಷ ಜನಸಂಖ್ಯೆ ಇದ್ರ 16 ಲಕ್ಷ ರೈತರಿದ್ದೀವಿ. 16 ಲಕ್ಷದ ಬರೀ 5 ಲಕ್ಷ ರೈತರು ಬಂದು ರೋಡ್ ಮೇಲೆ ಕೂತರ ಪರಿಸ್ಥಿತಿ ಏನಾಗ್ತದೆ ಇವತ್ತು? ಆದ್ರಿಂದ ಇವತ್ತಿನ ದಿವಸ ನಿಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊತೀವಿ ನಾವು. ಇವತ್ತ ಆ ಕುಟುಂಬಕ್ಕೆ ಏನೇ ಆಗ್ಲಿ, ಇವತ್ತು ಶಾಸಕರು ಮತ್ತು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತು JD ಅವರು ಈ ಒಂದು ಟೆಂಟಿಗೆ ಬಂದಿದ್ದೀರಿ. ತಮ್ಮ ಗಮನಕ್ಕೆ ತರೋದೇನಂದ್ರ, ಇಂದು ಬೆಳಗ್ಗೆ ನಮಗೆ ಫೋನ್ ಮಾಡಿ ಈ ರೀತಿಯಾಗಿ ಗತ್ತರಗಿದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದಾರ, ಅವರಿಗೆ ಸುಮಾರು 40 ಲಕ್ಷ ಸಾಲ ಆಗಿತ್ತು, ಅವರಿಗೆ ಬ್ಯಾಂಕ್ ಸಾಲ ಇತ್ತು ಮತ್ತು ಖಾಸಗಿ ಸಾಲ ಇತ್ತು. ಆ ಸಾಲ ತೀರಿಸಲಾಗದೆ ಇವತ್ತು ಸ್ವಾಭಿಮಾನದಿರುವಂಥ ರೈತರು ತಮ್ಮ ಆತ್ಮ ಗೌರವಕ್ಕೆ ಧಕ್ಕೆ ಬರ್ತದ, ಸಮಾಜದಲ್ಲಿ ನನ್ನ ಮರ್ಯಾದೆ ಹೋಗ್ತದ ಅನ್ನುವಂಥ ಒಂದು ಇದರಿಂದ ಅವರು ಆತ್ಮಹತ್ಯೆ ಇವತ್ತಿನ ದಿವಸ ಮಾಡ್ಕೊಂಡಿದ್ದಾರೆ. ಸನ್ಮಾನ್ಯ ಶಾಸಕರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ನಾವು ವಿನಂತಿ ಮಾಡಿ ಕೇಳ್ಕೊಳ್ಳೋದೇನೆಂದ್ರೆ, ಏನು ಆತ್ಮಹತ್ಯೆ ಮಾಡಿಕೊಂಡಂಥ ನಮ್ಮ ರೈತ ಚಂದ್ರಕಾಂತ್ ಬೇಲೂರಿ ಅವರ ಜೀವ ಅಂತೂ ಹೊಳೆ ತರಲಿಕ್ಕಾಗಲ್ಲ. ಆದ್ದರಿಂದ ನಮ್ಮ ಪ್ರಮುಖ ಬೇಡಿಕೆ ಏನದ ಅಂದ್ರೆ, ಈ ಶವ ಇಟ್ಟು ಇವತ್ತಿನ ದಿವಸ ನಾವು ಇಲ್ಲಿ ಪ್ರತಿಭಟನೆ ಮಾಡೋ ಮುಖ್ಯ ಉದ್ದೇಶ ಏನದಪ್ಪ ಅಂದ್ರೆ, ಇವತ್ತಿನ ದಿವಸ ಏನು ಚಂದ್ರಕಾಂತ್ ಬೇಲೂರಿ ಅವರು ಅವ್ರ ಜೀವ ಹೊಳೆ ತರಲ್ಲ, ಆದ್ರೆ ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿರುವಂಥ ಲಕ್ಷಾಂತರ ರೈತರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನುವಂಥ ಒಂದು ಸಂದೇಶ ತಮ್ಮಿಂದ ರೈತರಿಗೆ ಸಿಗಬೇಕು, ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕಂತ ತಿಳ್ಕೊಂಡು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಎರಡನೇ ಮುಖ್ಯ ಉದ್ದೇಶ ಅಂದ್ರೆ ಆ ರೈತ ಆತ್ಮಹತ್ಯೆಯನ್ನು ಮಾಡ್ಕೊಂಡನ. ಆ ರೈತ ಆತ್ಮಹತ್ಯೆ 40 ಲಕ್ಷ ಸಾಲ ಏನಾಗ್ಯದ, ಆ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಅವನಿಗೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ಇವತ್ತಿನ ದಿವಸ ಸ್ಥಳದಲ್ಲಿ ಕೊಡಬೇಕು. ಅದರ ಜೊತೆಯಾಗಿ ಇವತ್ತಿನ ದಿವಸ ಆ ರೈತ ಸತ್ತ ಹೋದ ನಂತರ ಇವತ್ತಿನ ದಿವಸ ಆ ಕುಟುಂಬ ಬೀದಿ ಪಾಲಾಗ್ಯದ. ಇವತ್ತಿನ ದಿವಸ ಆ ಕುಟುಂಬದಲ್ಲಿರುವಂಥವರಿಗೆ ಉಚಿತವಾದಂಥ ಶಿಕ್ಷಣ ಕೊಡಬೇಕು. ಜೊತೆಗೆ ಆ ಒಂದು ಕುಟುಂಬದ ನಿರ್ವಹಣೆಗಾಗಿ ಇವತ್ತು ಸರ್ಕಾರಿ ನೌಕರಿ ಕೊಡುವಂಥ ಒಂದು ಕೆಲಸ ಆಗಬೇಕು. ಆ ಒಂದು ತಾಯಿಗೆ ಪಿಂಚಣಿ ಕೊಡುವಂಥ ಒಂದು ಕೆಲಸ ಆಗಬೇಕು. ಅದರ ಜೊತೆಯಾಗಿ ಆ ಒಂದು ಕುಟುಂಬಕ್ಕೆ ಒಂದು ಸರ್ಕಾರಿ ಮನೆಯನ್ನು ಕೂಡ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. ಈ ಬೇಡಿಕೆ ಇವತ್ತಿನ ದಿವಸ ನಮ್ಮ ಒಂದು ಚಂದ್ರಕಾಂತ್ ಬೇಲೂರೆಯವರ ಒಂದು ಕುಟುಂಬದ ರಕ್ಷಣೆಗಾಗಿ ಮತ್ತು ಅವರ ಸಂರಕ್ಷಣೆಗಾಗಿ ಈ ಒಂದು ಬೇಡಿಕೆಯನ್ನು ಇಟ್ಟರೆ, ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಏನು ಸುಮಾರು 3 ತಿಂಗಳಿಂದ ರೈತರು ಇವತ್ತಿನ ದಿವಸ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಸುಮಾರು 4 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತಿನ ದಿವಸ ತೊಗರಿ ಬೆಳೆ ಹಾಳಾಗ್ಯದ. ಸುಮಾರು ಇವತ್ತು ವಾಸ್ತವವಾಗಿ 10 ಲಕ್ಷ ಎಕರೆವರೆಗೆ ಹಾಳಾಗ್ಯದ. ಅದರಿಂದ ಸಾಕಷ್ಟು ರೈತರು ತೊಂದರೆಯಲ್ಲಿದ್ದಾರ. ಆ ರೈತರ ನೆರವಿಗೆ ನೀವು ಬರಬೇಕು, ಇಲ್ಲಂದ್ರ ಸರಣಿ ಆತ್ಮಹತ್ಯೆಗಳು ಆಗ್ತಾವ ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇದಕ್ಕೆ ಯಾವುದು ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಆದ್ರಿಂದಲೇ ಇವತ್ತ ನಮ್ಮ ರೈತರು ಇವತ್ತ ಸ್ವತಃ ಅವರೇ ತಮ್ಮ ಕುಟುಂಬದವರ ಜೊತೆಯಾಗಿ ಇವತ್ತಿನ ದಿವಸ ಇದೇ ಮಾರ್ಚ್ 5ನೇ ತಾರೀಕಿನ ದಿವಸ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತ ಎತ್ತ ಬಂಡಿ ತೆಗೆದುಕೊಂಡು, ಟ್ರ್ಯಾಕ್ಟರ್ಗಳು ತೆಗೆದುಕೊಂಡು ಇವತ್ತಿನ ದಿವಸ ಇಂಥ ಸುಡು ಬಿಸಿಲಿನಲ್ಲಿ ಇಲ್ಲಿ ಟೆಂಟರ್ ಹಾಕಿದ್ದೇವೆ ನಾವಿನ್ನ. ಅಲ್ಲಿ ಇವತ್ತಿನ ದಿವಸ ತಮ್ಮ ಎತ್ತುಗಳು, ದನಗಳು, ಕರುಗಳು, ಇವತ್ತು ಟ್ರ್ಯಾಕ್ಟರ್ಗಳು ಇಟ್ಕೊಂಡು ಬಿಸಿಲಾಗ ಮತ್ತು ರಾತ್ರಿ ಅಹೋರಾತ್ರಿ ಧರಣಿ ಮಾಡಿದ್ರು 3 ದಿವಸಗಳ ಕಾಲ. ಒಬ್ಬರೇ ಒಬ್ಬರು ಶಾಸಕರು ಅಲ್ಲಿ ಬರಲಿಲ್ಲ, ಒಬ್ಬರೇ ಒಬ್ಬರು ಮಂತ್ರಿಗಳು ಬರಲಿಲ್ಲ, ಒಬ್ಬರೇ ಒಬ್ಬರು ಜಿಲ್ಲಾಧಿಕಾರಿಗಳು ಬರಲಿಲ್ಲ. ಜಿಲ್ಲಾಧಿಕಾರಿಗಳ ಬಗ್ಗೆ ನಮ್ಗೆ ಬಹಳ ಬೇಸರ ಅದ. ಜಿಲ್ಲಾಧಿಕಾರಿಗಳು ನೀವು ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳಿ ದಿಲ್ಲಿಯಲ್ಲಿ ನೀವು ಒಂದು ಸರ್ಟಿಫಿಕೇಟ್ ತಗೊಳಕ್ ಹೋಗ್ತಾ ಇದ್ದೀರಿ. ಇವತ್ತ ನಿಮ್ಮದೇ ಜಿಲ್ಲೆಯಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡು ಇವತ್ತ ಬೀದಿಗೆ ಬಂದು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಬಂದ್ ಮಾಡಿ ಮೂರ್ ಮೂರು ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿ 3 ದಿನ ಬಿಟ್ಟು ಬಂದರು. ಮೊನ್ನೆ ಗೌರವಾನ್ವಿತ ಶಾಸಕರಲ್ಲಿ ನಾವು ವಿನಂತಿ ಮಾಡಿ ಕೇಳ್ಕೊಂಡ್ರ, ಈ ಒಂದು ತಾವು ಒಂದು ರೈತ ಕುಟುಂಬದಿಂದ ಬಂದವರು, ತಮಗೆ ರೈತರ ಬಗ್ಗೆ, ಸಾಮಾನ್ಯ ಜನರ ಬಗ್ಗೆ ಅತ್ಯಂತ ಕಳಕಳಿ ಇದೆ, ನಮ್ಗೆ ಅಭಿಮಾನ ಅದ ನಿಮ್ಮ ಬಗ್ಗೆ. ಆದರೆ ಈ ಜಿಲ್ಲೆಯಲ್ಲಿರುವಂತಹ ರೈತರು ಇವತ್ತಿನ ದಿವಸ ಬದುಕುವಂತ ಸ್ಥಿತಿಯಲ್ಲಿ ಇಲ್ಲ. ಅವರ ಸ್ಥಿತಿ ಚಿಂತಾಜನಕ ಆಗ್ಯದ. ಪ್ರಗತಿಪರ ಚಿಂತಕರು, ಗಂಜ್ ಅಸೋಸಿಯೇಷನ್ ಮತ್ತು ವಾಣಿಜ್ಯ ಮಂಡಳಿದವರು ಎಲ್ಲರೂ ಸೇರ್ಕೊಂಡು ಇವತ್ತಿನ ದಿವಸ ಇಂಥ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಕ್ಯಾರೆಯಲ್ಲಿಲ್ಲ. ಅವತ್ತಿನ ದಿವಸ ಬಂದಂತ ಮೊನ್ನೆ ಏನು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದೀವಿ. ನೋಡ್ರಿ ಸರ, ಇದೇ ರೀತಿ ಮುಂದುವರೆದ್ರ ಈ ಜಿಲ್ಲೆಯಲ್ಲಿ ಸರಣಿ ಆತ್ಮಹತ್ಯೆಗಳಾಗ್ತವ, ಅದಕ್ಕೆಲ್ಲ ನೀವೇ ಹೊಣೆ ಆಗ್ತೀರಿ ಅನ್ನುವಂಥ ಮಾತು ಹೇಳಿದ್ರು ಕೂಡ ಇವತ್ತಿನ ದಿವಸ ಕ್ಯಾರೆ ಅಲ್ಲಿಲ್ಲ. ಏನು ನಾವು ಮೊದಲೇ ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ, ಈ ಜಿಲ್ಲೆಯಲ್ಲಿ MY Patil ಸಾಹೇಬ್ರೆ, ಕೇವಲ ಒಂದು ತಿಂಗಳಲ್ಲಿ 7 ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ. 7 ರೈತರು. ಏನು ಕಾಳಗಿ ತಾಲೂಕಿನ ಕುಳಗೇರಿ ಗ್ರಾಮದಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡ, ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡ, ಆಳಂದಿನ ಎಲೆನೌದಿಗೆಯಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡ, ಅದೇ ರೀತಿಯಾಗಿ ಮೇಳ್ಕುಂದಿನಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡ, ಅದೇ ರೀತಿಯಲ್ಲಿ ಕಣ್ಣಿಯಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡ. 6 ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳಕತ್ತಾರ. ಏನು ಇಡೀ ಕಲಬುರಗಿ ಜಿಲ್ಲೆಯ ರೈತರು ಇವತ್ತ ಬೀದಿಗಿಳಿದು ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕ್ಯಾರ. ಅಂದ್ರು ಇವತ್ತಿನ ದಿವಸ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇವತ್ತ ಸದನದಾಗ ನೀವೆಲ್ಲ ಮಾತಾಡ್ರಿ, ನಮ್ಮ ಜನರ ಬಗ್ಗೆ ಮಾತಾಡ್ರಿ ಮಾತಾಡ್ರಿ ಅಂತೇಳಿ ನಾವು ಹೋಗಿ ಗೋಗರದ ಬಳಿಕ ಇವತ್ತಿನ ದಿವಸ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಇವತ್ತಿನ ದಿವಸ ಮಾತನಾಡಿಲ್ಲ. ಮಾತನಾಡಿದ್ರು ಕೂಡ ಇವತ್ತಿನ ದಿವಸ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, DCM ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳ ಗಮನಕ್ಕೆ ಇಲ್ಲ ಇಷ್ಟೆಲ್ಲ ಆದ್ರೂ ಕೂಡ. ಅಂದ್ರೆ ಹ್ಯಾಂಗ್ ಮಾಡೋದ್ರಿ ಇವತ್ತಿನ ದಿವಸ ರೈತ? ರೈತ ಈ ಉಳಿದ್ರೆ ಈ ದೇಶ ಉಳಿತದ. ಇವತ್ತು ಮುಂಜಾನೆ ಎದ್ದು ಎಲ್ಲರೂ ಅಧಿಕಾರಿಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಇವತ್ತಿನ ದಿವಸ ನಾವು ರೈತ ಕೊಟ್ಟಂತ ನಾಷ್ಟ ಕೊಟ್ಟರೆ ನಾವು ಬದುಕ್ತೇವೆ, ರೈತ ಕೊಟ್ಟಂತ ಇವತ್ತ ಲಂಚ್ ಕೊಟ್ಟರೆ ನಾವು ಬದುಕ್ತೇವೆ, ರೈತ ಕೊಟ್ಟಂತ ಡಿನ್ನರ್ ಕೊಟ್ಟರೆ ನಾವು ಬದುಕ್ತೇವೆ. ಅದರ ಅರಿವೇ ಇವತ್ತಿನ ದಿವಸ ನಮ್ಗೆ ಯಾರಿಗಿಲ್ಲ. ಒಂದು ವೇಳೆ ನಾವು ಇವತ್ತಿನ ದಿವಸ ಸೂಚನೆ ಕೊಟ್ಟಂತೆ ನೀವೆಲ್ಲ ಮುಂಚೆನೆ ಇವತ್ತಿನ ದಿವಸ ಈ ಒಂದು ಕ್ರಮ ತೆಗೆದುಕೊಂಡ್ರೆ ಇವತ್ತಿನ ದಿವಸ ನಮ್ಮ ಚಂದ್ರಕಾಂತ್ ಬೇಲೂರಿ ಅವರ ಜೀವ ಹೋಗ್ತಿರ್ಲಿಲ್ಲ. ಇವತ್ತಿನ ದಿವಸ ಈ ರೀತಿಯಾದಂಥ ಸರಣಿ ಆತ್ಮಹತ್ಯೆಗಳೇ ಕಾರಣ ನೇರವಾಗಿ ಇವತ್ತು ಸರ್ಕಾರನೇ ಕಾರಣದ. ಮೊನ್ನೆ ಇವತ್ತಿನ ದಿವಸ ಮೊನ್ನೆ ಶಾಸಕರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಸರ್ಕಾರದಲ್ಲಿರುವಂಥ ನೀವು ಜನಪ್ರತಿನಿಧಿಗಳಾದಂಥವ್ರು, MLAಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಸಭಾಪತಿಗಳಾಗಿರ್ಬೋದು, ಅಂತ ಗದ್ದಲದ ಮಧ್ಯೆ ನೀವು ಇವತ್ತಿನ ದಿವಸ ರೈತ ಏನು ನಿಮ್ಮದು 1 ಲಕ್ಷ ಇದು 2 ಲಕ್ಷ ಪಗಾರ ಮಾಡ್ಕೊಂಡ್ರಿ, 2 ಲಕ್ಷ ಇದು 4 ಲಕ್ಷ ಪಗಾರ ಮಾಡ್ಕೊಂಡ್ರಿ, 4 ಲಕ್ಷ ಇದು 8 ಲಕ್ಷ ಪಗಾರ ಮಾಡ್ಕೊಂಡ್ರಿ. ಆದ್ರ ರೈತನ ಪರಿಸ್ಥಿತಿ ಏನಾಗ್ಯದ? ಹೋದ ವರ್ಷ 12,500 ಇವತ್ತು ತೊಗರಿ ಬೆಳೆ ಆದ್ರೆ ರೇಟ್ ಆದ್ರೆ ಇವತ್ತು 6,500 ರೇಟ್ ಆಗ್ಯದ. ಇದಕ್ಕೆ ಯಾರು ಜವಾಬ್ದಾರ್ರಿ? ಇದಕ್ಕೆ ಯಾರು ಜವಾಬ್ದಾರರು? ಇವತ್ತಿನ ದಿವಸ ಈ ಪ್ರತಿಭಟನೆ ಮಾಡ್ತೇವೆ, ನಮ್ಮ ಮನೆಗೆ ಹೋಗ್ತೇವೆ, ನಮ್ಮ ಮನೆಗೆ ನಾವು ಹೋಗ್ತೇವೆ, ನಿಮ್ಮ ಮನೆಗೆ ನೀವು ಹೋಗ್ತೀರಿ, ಮತ್ತ ರೈತರ ಪರಿಸ್ಥಿತಿ ಇದೆ ಅದ. ಆದ್ರಿಂದ ಇವತ್ತಿನ ದಿವಸ ಇದಕ್ಕೊಂದು ತಾರ್ಕಿಕ ಅಂತ್ಯ ಹಾಡಬೇಕು. ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಚಂದ್ರಕಾಂತ್ ಬೇಲೂರಿ ಇವತ್ತಿನ ದಿವಸ ಕೊನೆ ವ್ಯಕ್ತಿ ಆಗಬೇಕು. ಮುಂದೆ ಜಿಲ್ಲೆಯಲ್ಲಿ ಯಾವುದು ಕೂಡ ರೈತರು ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ ತಿಳ್ಕೊಂಡು ನಾವೇ ಖುದ್ದಾಗಿ ಇವತ್ತಿನ ದಿವಸ ಅವ್ರ ಕುಟುಂಬದ ಸಮೇತ ಇವತ್ತಿನ ದಿವಸ ಬೀದಿಗಳಲ್ಲಿ ಬಂದು ಕೂತಿದ್ದೆವು. ಇಷ್ಟಾದರೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ಬರ್ಲಿಕ್ಕೆ ತಯಾರಿಲ್ಲ.
ಇವತ್ತ ಶಾಸಕರು ಬರ್ತಾರ, JD ಅವರು ಬರ್ತಾರ, ತಹಸೀಲ್ದಾರ್ ಬರ್ತಾರ, ಜಿಲ್ಲಾಧಿಕಾರಿಗಳು ಬರ್ತಾ ಇಲ್ಲ. ಇವತ್ತಿನ ದಿವಸ ನಮ್ಗೆ ಬಹಳ ನೋವಿದೆ. ಇವತ್ತಿನ ದಿವಸ ನಮ್ದು ಒಂದೇ ಆಗಬೇಕು. ಇವತ್ತ ಇವರೇ ಚಂದ್ರಕಾಂತ್ ಬೇಲೂರೇ ಇವತ್ತ ಕೊನೆಯ ವ್ಯಕ್ತಿ ಆತ್ಮಹತ್ಯೆ ಆಗಿರ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಕಲಬುರಗಿ ಅಫಜಲ್ಪುರದ ಒಂದು ಇತಿಹಾಸ ಇದೆ. ಕರ್ನಾಟಕದಲ್ಲಿ ಏನಾದರೂ ಚಳವಳಿಗಳು, ಏನಾದ್ರು ಬದಲಾವಣೆಗಳಾದ್ರೆ ಅದು ಅಫಜಲ್ಪುರದಿಂದಲೇ ಆಗ್ತವ. ಆದ್ರಿಂದ ಇವತ್ತು ಚಂದ್ರಕಾಂತ್ ಬೇಲೂರಿ ಅವರೇ ಇವತ್ತು ಕೊನೆಯವರಾಗಬೇಕು ಅಂತ ನಾನು ಆತ್ಮಹತ್ಯೆ ಮಾಡ್ಕೊಂಡು.